ಬಿ ಕಾಮ್ನ ಮೂರನೇ ಸೆಮಿಸ್ಟರ್ನ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ಬಿ ಜೆ ಎಸ್ ಸ್ಪರ್ಧಾ ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಎಸ್ ಸಿ ಪಿ ಪಠ್ಯಕ್ರಮಕ್ಕೆ ಅನುಗುಣವಾದ ಬೇಸಿಕ್ ಕನ್ನಡ ವಿಷಯದಲ್ಲಿ ಬರುವ ಗದ್ಯ ಪದ್ಯಗಳ ಕುರಿತಾದ ನೋಟ್ಸನ್ನು ಕುರಿತು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಈ ಹೊತ್ತಿನ ದಿನ ಡಾಕ್ಟರ್ ಸಿದ್ಧಲಿಂಗಯ್ಯನವರು ಬರೆದ Katte mattu dharma ಅನ್ನುವಂಥ ಸುಂದರ ಮೌಲ್ಯವನ್ನು ಹೊಂದಿರುವ ಮತ್ತು ಧಾರ್ಮಿಕ ಶೋಷಣೆಯನ್ನು ತಿಳಿಪಡಿಸುವ ಪದ್ಯ Katte mattu dharma, ಇದರ ಸಂಪೂರ್ಣ ಸಾರಾಂಶವನ್ನು, ಅತಿ ಸರಳವಾದ ಸಾರಾಂಶವನ್ನು ಇಲ್ಲಿ ನಿಮಗೆ ಕೊಡ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಿ. ಬನ್ನಿ ವಿದ್ಯಾರ್ಥಿಗಳೇ, ಈಗ ಕವಿ ಪರಿಚಯ ನೋಡುತ್ತಾ ಸಾಗೋಣ. ಕವಿ ಡಾಕ್ಟರ್ ಸಿದ್ಧಲಿಂಗಯ್ಯನವರು. ಡಾಕ್ಟರ್ ಸಿದ್ಧಲಿಂಗಯ್ಯನವರು ಜನನವಾದದ್ದು ಹತ್ತೊಂಬತ್ತು ನೂರ ಐವತ್ನಾಲ್ಕು ಫೆಬ್ರವರಿ ಮೂರರಂದು ಜನಿಸ್ತಾರೆ. ಸ್ಥಳ ಬೆಂಗಳೂರು ಜಿಲ್ಲೆಯ ಪಕ್ಕದ ಮಾಗಡಿ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ತಂದೆ ದೇವಯ್ಯ, ತಾಯಿ ವೆಂಕಟಮ್ಮ. ಹಾಗೆ ಸಿದ್ಧಲಿಂಗಯ್ಯನವರು ಅವರ ಮರಣವಾದ ದಿನ ಅಂತಂದರೆ ಹನ್ನೊಂದು ಆರು ಇದೇ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಂದು ಸಿದ್ಧಲಿಂಗಯ್ಯನವರು ತೀರ್ಕೊಂಡ್ರು. ಇವರಿಗೆ ಪಿ ಎಚ್ ಡಿ ದೊರೆತ ಪ್ರಬಂಧ ಅಥವಾ ಯಾವ ಕೃತಿಗೆ ಅಥವಾ ಯಾವ ಪ್ರಬಂಧಕ್ಕೆ ಪಿ ಎಚ್ ಡಿ ದೊರೆತು ಅನ್ನೋದಾದರೆ, ಗ್ರಾಮ ದೇವತೆಗಳು ಅನ್ನುವ ಈ ಪ್ರಬಂಧಕ್ಕೆ ಅಥವಾ ಕೃತಿಗೆ ಪಿ ಎಚ್ ಡಿ ದೊರೆತದೆ. ಸಿದ್ಧಲಿಂಗಯ್ಯನವರು ಬರೆದ ಕೃತಿಗಳು ಹೊಲೆ ಮಾದಿಗರ ಹಾಡು, ಸಾವಿರಾರು ನದಿಗಳು, ಕಪ್ಪು ಕಾಡಿನ ಹಾಡು, ಪಂಚಮ ನೆಲಸಮ, ಏಕಲವ್ಯ ನಾಟಕ, ಅವತಾರಗಳು ಇತ್ಯಾದಿ ಕೃತಿಗಳನ್ನು ಸಿದ್ಧಲಿಂಗಯ್ಯನವರು ಬರೀತಾರೆ. ಡಾಕ್ಟರ್ ಸಿದ್ಧಲಿಂಗಯ್ಯನವರ ಬಾಲ್ಯದ ಜೀವನದ ಬಗ್ಗೆ ಕುರಿತಾಗಿ ನೋಡುವುದಾದರೆ, ಡಾಕ್ಟರ್ ಸಿದ್ಧಲಿಂಗಯ್ಯನವರು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಎಸ್ ಎಸ್ ಎಲ್ ಸಿಯನ್ನು ಮುಗಿಸಿ ಪಿ ಯು ಸಿ ಮತ್ತು ಬಿ ಎ ಆನರ್ಸ್ ಪದವಿಯನ್ನು ಬೆಂಗಳೂರಿನ ಸರ್ಕಾರಿ ಆರ್ಟ್ಸ್ ಕಾಲೇಜಿನಲ್ಲಿ ಪಡೆದರು. ನಂತರ ಎಮ್ ಎ ಪದವಿಯನ್ನು ಪ್ರಥಮ ದರ್ಜೆಯಲ್ಲಿ ಪಾಸಾಗಿ ನಂತರ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಕಾರ್ಯವನ್ನು ನಿರ್ವಹಿಸಿದರು. ಹಾಗೆಯೇ ಅವರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಇದಷ್ಟೇ ಅಲ್ಲದೆ ಕನ್ನಡ ಸಾಹಿತ್ಯದ ಸಾರಸ್ವತ ಲೋಕಕ್ಕೆ ಹಲವಾರು ಕೃತಿಗಳನ್ನು ಸಿದ್ಧಲಿಂಗಯ್ಯನವರು ನೀಡಿದ್ದಾರೆ. ಅದರೊಂದಿಗೆ ಉತ್ತಮ ಆಡಳಿತಗಾರರು, ಅಧ್ಯಕ್ಷರು, ಕವಿಗಳು ಆಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗಾದರೆ ಈ Katte mattu dharma ಅನ್ನುವಂಥ ಪದ್ಯವನ್ನು ಅಧ್ಯಯನ ಮಾಡೋದ್ರಿಂದ ನಮಗೆ ಯಾವ ರೀತಿಯಾದ ಒಂದು ಆಶಯ, ಅದರ ವಿಚಾರಗಳು ಸಿಗ್ತವೆ ಅಂತಂದರೆ, ಕವಿತೆ ಮೇಲ್ನೋಟಕ್ಕೆ ಮೂರ್ಖತೆಯ ವಿಡಂಬನೆಯಂತೆ ತೋರಿದರೂ ಇದೆಲ್ಲ ಧರ್ಮದ ಪ್ರಭಾವವೆಂಬ ಗ್ರಹಿಕೆ ಇರುವುದರಿಂದ ಆಳದಲ್ಲಿ ಇದು ಧರ್ಮ ವಿ ವಿಡಂಬನೆ ಆಗಿರುತ್ತದೆ. ಧರ್ಮದ ನೆಪದಲ್ಲಿ ಮೇಲುವರ್ಗದ ಜನ ನಡೆಸುವ ಜನಸಾಮಾನ್ಯರ ಶೋಷಣೆಯನ್ನು ವಿಡಂಬನೆಯ ನೆಲೆಯಲ್ಲಿ ಈ ಪದ್ಯ ನಮಗೆ ಚಿತ್ರಿಸುತ್ತದೆ. ಈ ವಿಡಂಬನೆಯ ಜೊತೆಗೆ ಸಿದ್ದಯ್ಯ ಅನ್ನುವಂಥ ಒಬ್ಬ ಅಗಸ, ಮಡಿವಾಳ ಅಂತ ಕರಿತೀವಲ್ಲ, ಆ ಸಿದ್ದಯ್ಯನ ಮುಗ್ಧತೆ ಮತ್ತು ನೋವು ಪರಿಣಾಮಕಾರಿಯಾಗಿದೆ. ಜನಪದ ಸತ್ವದಿಂದ ಶಕ್ತಿ ಪಡೆದಿದೆ. ಈ Katte mattu dharma ಅನ್ನುವಂಥ ಪದ್ಯ ಇದು ಜನಪದ ಸತ್ವವನ್ನು ಅಥವಾ ಜನಪದ ಸೊಗಡನ್ನು ಹೊಂದಿರುವಂಥ ಪದ್ಯ. ಇದು ಕೂಡ ತ್ರಿಪದಿ ಪದ್ಯವಾಗಿದೆ. ಇಲ್ಲಿ ಒಟ್ಟು ಹದಿನೆಂಟು ತ್ರಿಪದಿಗಳು ಬರ್ತವೆ. ಅತ್ಯಂತ ಹಾಸ್ಯ ಮತ್ತು ವಿಡಂಬನೆ ಹಾಗೂ ತಾತ್ವಿಕ ಮೌಲ್ಯಗಳನ್ನು ಒಳಗೊಂಡಿರುವ ಪದ್ಯ Katte mattu dharma. ಜನಪದ ಸತ್ವದಿಂದ ಶಕ್ತಿ ಪಡೆದಿದೆ. ವಿಡಂಬನೆಗಿಂತ ಇಲ್ಲಿ ಸಿದ್ದಯ್ಯನ ಮುಕ್ತತೆ, ಮುಗ್ಧತೆ ಮತ್ತು ನೋವು ಓದುಗರ ಮನಸ್ಸನ್ನು ತಟ್ಟುತ್ತವೆ. ಹಾಗಾದರೆ ನೀವು ಈ ಪದ್ಯವನ್ನು ಓದಿ ಸಂದರ್ಭ ಸಹಿತ ಸ್ವಾರಸ್ಯದ ಪ್ರಶ್ನೆಗಳನ್ನು ಬರಿಬೇಕಾದ್ರೆ ಇಲ್ಲಿ ಆಯ್ಕೆ ಬಹಳ ಮುಖ್ಯ ಆಗ್ತದೆ. ದೀರ್ಘ ಉತ್ತರಗಳನ್ನು ಬರೆಯುವಾಗ ಆಯ್ಕೆಯನ್ನು ಸೇರಿಸಿಕೊಂಡು ಬರೆದದ್ದೇ ಆದರೆ ಹೆಚ್ಚಿನ ಅಂಕಗಳು ಸಿಗಲಿಕ್ಕೆ ಸಾಧ್ಯ ಇದೆ. ಇಲ್ಲಿ ಆಯ್ಕೆ ನೋಡೋದಾದರೆ ಪ್ರಸ್ತುತ ಈ ವಾಕ್ಯವನ್ನು ಡಾಕ್ಟರ್ ಸಿದ್ಧಲಿಂಗಯ್ಯನವರು ಬರೆದ ಸಾವಿರಾರು ನದಿಗಳು ಎಂಬುವ ಕವನ ಸಂಕಲನದಿಂದ ಇದನ್ನು ಆಯ್ದುಕೊಳ್ಳಲಾಗಿದೆ. ಭಾಳ ಆಯ್ಕೆ ಮುಖ್ಯ ಆಗ್ತದೆ. ಹಾಗಾದರೆ ಆ ಹದಿನೆಂಟು ಪದ್ಯಗಳು ತ್ರಿಪದಿ ಪದ್ಯಗಳಿವೆ. ಸಂಕ್ಷಿಪ್ತವಾದ ಸಾರಾಂಶವನ್ನು ವಿದ್ಯಾರ್ಥಿಗಳಿಗೆ ತಿಳಿಯುವಂತೆ ಇಲ್ಲಿ ರಚನೆ ಮಾಡಿಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳು ಸಾಧ್ಯವಾದರೆ ಬರೆದಿಟ್ಕೋಬೋದು. ಪರೀಕ್ಷೆಯಲ್ಲಿ ನಿಮಗೆ ಇದು ತುಂಬ ಉಪಯುಕ್ತ. ಈಗ ಒಂದೊಂದು ಪದ್ಯದ ಸರಳ ಸಾರಾಂಶವನ್ನು ನೋಡುತ್ತಾ ಸಾಗೋಣ. ಮೊದಲಿಗೆ ಪದ್ಯವೊಂದು ಹೀಗಿದೆ. ಮಧುಗಿರಿ ಪಟ್ಟಣಕ್ಕೆ ಸಿದ್ದಯ್ಯನೆಂಬ ನಗಸ, ಸಿದ್ದಯ್ಯನೆಂಬ ಅಗಸ, ಎಂಡರು ಮಕ್ಕಳೆಲ್ಲ ಏಕಾಕಿ, ಸಿದ್ದಯ್ಯ ಕತ್ತೆ ಅವನ ಒಡನಾಡಿ. ಅಂದರೆ ಮಧುಗಿರಿ ಎಂಬ ಪಟ್ಟಣದಲ್ಲಿ ಸಿದ್ದಯ್ಯನೆಂಬ ಅಗಸನಿದ್ದನು. ಅಗಸ ಅಂತಂದರೆ ಮಡಿವಾಳ. ಈತನ ಕಾಯಕ ಪ್ರಜೆಗಳ ಅಥವಾ ಜನರ ಬಟ್ಟೆಯನ್ನು ಸಂಗ್ರಹಿಸಿಕೊಂಡು ಅದನ್ನು ನದಿಯೋ ಅಥವಾ ಕೆರೆಗೆ ತೆಗೆದುಕೊಂಡು ಹೋಗಿ ಒಣಗಿಸಿ ಅದನ್ನು ಐರನ್ ಮಾಡಿ ಮರಳಿ ಅವರಿಗೆ ಕೊಡುವಂಥದ್ದು ಒಂದು ಕಾಯಕ, ಅಗಸ ಅಂತೀವಿ, ಮಡಿವಾಳ ಅಂತೀವಿ.
ಅಗಸನಿದ್ದನು. ಆತನಿಗೆ ಹೆಂಡತಿನೂ ಇಲ್ಲ, ಮಕ್ಕಳೂ ಇಲ್ಲ, ಏಕಾಂಗಿಯಾಗಿದ್ದಾನೆ. ಆದರೆ ಅವನ ಜೊತೆಗೆ ಒಂದು ಕತ್ತೆ ಇದೆ. ತುಂಬ ಅತಿಯಾದ ಒಡನಾಟಿ ಒಡನಾಡಿ. ಕತ್ತೆಯನ್ನು ಬಿಟ್ಟು ಸಿದ್ದಯ್ಯನಿರೋದಿಲ್ಲ, ಸಿದ್ದಯ್ಯನನ್ನು ಬಿಟ್ಟು ಕತ್ತೆ ಇರೋದಿಲ್ಲ. ಹೀಗಿರುವಂಥ ಸಿದ್ದಯ್ಯನು ಮುಂದೇನಾಗ್ತದೆ ಅಂತಂದರೆ, ಕತ್ತೆಯ ಮೈ ತೊಳೆದು ಮುದ್ದಾಡಿ ಸಿದ್ದಯ್ಯ ಒಂದೇ ಗಂಗಾಳದಲ್ಲಿ ಉಣ್ಣೋನು, ಸಿದ್ದಯ್ಯ ಕತ್ತೆಯ ಮಗ್ಗುಲಲ್ಲಿ ಮಲಗೋನು. ಎಷ್ಟೊಂದು ಅನ್ಯೋನ್ಯ ಸಂಬಂಧ ಇತ್ತು ಅಂತಂದರೆ ಇಬ್ಬರ ಒಡನಾಟ ಅಷ್ಟೊಂದು ಅನ್ಯೋನ್ಯವಾಗಿತ್ತು. ಸಿದ್ದಯ್ಯ ಸಿದ್ದಯ್ಯನಿಗೆ ಆ ಕತ್ತೆ ಅತಿ ಪ್ರೀತಿಯ ಒಡನಾಟಿಯಾದುದರಿಂದ ಒಡನಾಡಿಯಾದುದರಿಂದ ದಿನಾಲೂ ಅದರ ಮೈಯನ್ನು ತೊಳೆದು ಮುದ್ದಾಡಿದ ಮುದ್ದಾಡುತ್ತಿದ್ದ. ಕತ್ತೆ ಹಾಗೂ ತಾನು ಒಂದೇ ತಾಟಿನಲ್ಲಿ ದಾಟಿನಲ್ಲಿ ಆಗಿದೆ ಇದು, ತಾಟಿನಲ್ಲಿ ಅಂತ ತಿಳ್ಕೋಬೇಕು ವಿದ್ಯಾರ್ಥಿಗಳು. ತಾಟಿನಲ್ಲಿ ಉಣ್ಣೋರು, ಉಣ್ಣೋರು ಅಂತಂದರೆ ಊಟವನ್ನು ಮಾಡುವವರು. ಮಲಗುವಾಗಲೂ ಕೂಡ ಕತ್ತೆಯ ಜೊತೆಗೆ ಸಿದ್ದಯ್ಯ ಮಲಗುವನು. ನಂತರ ಏನಾಗ್ತದೆ, ಬಟ್ಟೆಯ ಹೇರಿಕೊಂಡು ಹೊಂಟರೆ ಬೀದಿಲಿ ದೇವೇಂದ್ರನ ಕುದುರೆ ಸಮನಲ್ಲ, ರಾಜನ ಪಟ್ಟದ ಆನೆಯೂ ಚಟ್ಟಂತು. ಬಹಳ ಸುಂದರವಾದ ಅಲಂಕಾರಗಳನ್ನು ಇಲ್ಲಿ ಬಳಸಿದ್ದಾರೆ ನಮ್ಮ ಸಿದ್ಧಲಿಂಗಯ್ಯನವರು. ದಿನನಿತ್ಯ ತನ್ನ ಕಾಯಕಕ್ಕೆ ಅಗಸನು ಆ ಕತ್ತೆಯನ್ನು ಸಿಂಗರಿಸಿಕೊಂಡು ದಿನಾಲೂ ಅದರ ಮೈಯನ್ನು ತೊಳೆದು ಅದನ್ನು ಸಿಂಗರಿಸಿಕೊಂಡೇ ಹೋಗುವವ. ಅದರ ಮೈ ಮೇಲೆ ಎರಡು ಬದಿಗೆ ಎರಡೂ ಬದಿಗೆ ಬಟ್ಟೆಯನ್ನು ಹೇರಿಕೊಂಡು ಹೊರಟರೆ ಆ ಕು ಆ ಕತ್ತೆ ಇಂದ್ರನ ಕುದುರೆಗೆ ಸಮನಾಗಿ, ಆ ಇಂದ್ರನ ಕುದುರೆಯು ಕೂಡ ಈ ಕತ್ತೆಗೆ ಸಮನಲ್ಲ. ಅಷ್ಟೊಂದು ಸುಂದರವಾದ ನೋಟ ಆ ಕತ್ತೆಯ ನೋಟ. ಇಂದ್ರನ ಕುದುರೆಯೂ ಈ ಕತ್ತೆಗೆ ಸಮನಲ್ಲ, ಹಾಗೆ ರಾಜನ ಪಟ್ಟದ ಆನೆಯನ್ನು ಮೀರಿಸಿದಂತೆ ಇರುವುದು ಅದರ ನೋಟ. ನಾಲ್ಕನೇ ಪದ್ಯ ಹೀಗಿದೆ. ಸಿದ್ದಯ್ಯನ ಸಾಕು ಮಗಳು ಕತ್ತೆ ಅನ್ನೋ ಸುದ್ದಿ ಊರ ಬಾಯಿಗೆ ಎಲೆ ಅಡಿಕೆ, ಸಿದ್ದಯ್ಯ ಕತ್ತೆ ಬಿಟ್ಟಿರಲಾರ ಆರುಗಳಿಗೆ. ಜನ ಮರಳೋ ಜಾತ್ರೆ ಮರಳೋ ಅನ್ನುವ ಗಾದೆ ಮಾತು ಸರ್ವೇ ಸಾಮಾನ್ಯವಾಗಿ ಸಮಾಜದಲ್ಲಿ ಜೀವಂತವಾಗಿರುವಂಥದ್ದು. ಮಧುಗಿರಿಯ ಮಧುಗಿರಿಯ ಪಟ್ಟಣದ ಜನರೆಲ್ಲ ಮಾತನಾಡಿಕೊಳ್ತಿದ್ದಾರೆ, ಆ ಕತ್ತೆ ಸಿದ್ದಯ್ಯನ ಸಾಕುಮಗಳಂತೆ ಎಂದು ಜನ ಬಾಯಿ ಬಡಿದುಕೊಳ್ತಿದ್ದಾರೆ. ಅದರಂತೆ ಸಿದ್ದಯ್ಯ ಐದು ನಿಮಿಷ ಅಥವಾ ಒಂದು ಆರು ನಿಮಿಷವೂ ಕೂಡ ಆ ಕತ್ತೆಯನ್ನು ಬಿಟ್ಟಿರಲಾರರೆಂಬುವ ಸುದ್ದಿ ಊರಲ್ಲೆಲ್ಲ ತುಂಬಿದೆ. ಮುಂದೇನಾಗ್ತದೆ ಅಂತಂದರೆ, ಇಂತಹ ಸಿದ್ದಯ್ಯನಿಗೆ ಬಂತೋ ಕೇಡುಗಾಲ. ಐದನೇ ಪದ್ಯ ನೋಡಿ ಎಷ್ಟೊಂದು ಚೆನ್ನಾಗಿದೆ. ಇಂತಹ ಸಿದ್ದಯ್ಯನಿಗೆ ಬಂತೋ ಕೇಡುಗಾಲ, ಬಟ್ಟೆಯ ಒಗೆಯುವಾಗ ತಲೆ ಮಾ ತಲೆ ಮ್ಯಾಲೆ ಕಾಗೆ ನುಗ್ಗಿ ಮನೆಯಲ್ಲಿ ಗಳಿವು. ಗಳಿವು ಅಂತಂದರೆ ಇಲ್ಲಿ ಹಲ್ಲಿ ಅಂತ ಅರ್ಥ. ಗಳಿವು ಅಂತಂದರೆ ಹಲ್ಲಿ ಅಂತ ಅರ್ಥ. ಹಲ್ಲಿ ಅಥವಾ ಪಲ್ಲಿ, ಹಕಾರ ಪಕಾರ ಪಕಾರ ಹಕಾರ ಆಗ್ತದಲ್ಲ, ಹಲ್ಲಿ ಅಂತ ಅರ್ಥ, ಮನೆಯಲ್ಲಿರ್ತಕ್ಕಂಥ ಹಲ್ಲಿ. ಇಂಥ ಸಿದ್ದಯ್ಯನಿಗೆ ಕೇಡುಗಾಲ, ಬಟ್ಟೆಯ ಒಗೆಯುವಾಗ ತಲೆ ಮ್ಯಾಗೆ ಕಾಗೆ ನುಗ್ಗಿ ಮನೆಯಲ್ಲಿ ಗಳಿವು ಲೊಚ ಲೊಚ. ಏನಾಯಿತು ಅಂತಂದರೆ, ಟೈಮ್ ಅಥವಾ ಸಮಯ ಯಾವಾಗ ಹೇಗಿರ್ತದೋ ಯಾರಿಗೂ ಕೂಡ ಅದು ಗೊತ್ತಾಗೋದಿಲ್ಲ. ಯಾಕಂತಂದರೆ ಸಮಯ ಎಲ್ಲರಿಗೂ ಕೂಡ ಹೇಳಿ ಬರೋದಿಲ್ಲ. ಹೀಗೆ ತನ್ನ ಕತ್ತೆಯೊಡನೆ ಸುಖ ಸಂತೋಷದಿಂದ ಇರುವ ಸಿದ್ದಯ್ಯನಿಗೆ ಆ ಮಡಿವಾಳಿಕೆಯ ಕಾರ್ಯವನ್ನು ಮಾಡಿಕೊಂಡು ದಿನಾಲೂ ಕತ್ತೆಯ ಜೊತೆಗೆ ಪ್ರೀತಿಯಿಂದ ಇರುವಂಥ ಸಿದ್ದಯ್ಯನಿಗೆ ಬಂದೇ ಬಿಟ್ಟಿತು ಒಂದು ದಿನ ಕೇಡುಗಾಲ. ಒಂದು ದಿನ ಆತ ನದಿಯಲ್ಲಿ ಬಟ್ಟೆಯನ್ನು ತೊಳೆಯುತ್ತಿರುವಾಗ ಆತನ ಮೇಲೆ ಕಾಗೆಯೊಂದು ಹಾರಾಡಿದು ಹಾರಾಡಿದ್ದು ಕಂಡಿತು. ಸು ಸಾಮಾನ್ಯವಾಗಿ ಕಾಗೆಯನ್ನು ಅಪಶಕುನದ ಪಕ್ಷಿ ಅಂತೀವಿ. ಕಾಗೆ ಹಾರಾಡಿದ್ದನ್ನು ಕಂಡು ಅಪಶಕುನ ಹಾಗೆ ಕಾರ್ಯ ಕಾಗೆ ಹಾರಾಡಿ ಕಂಡಿತು ಅಪಶಕುನ. ಇದನ್ನೇ ಚಿಂತಿಸುತ್ತಿರುವಂಥ ಸಿದ್ದಯ್ಯನಿಗೆ ಮುಂದೆ ಮನೆಗೆ ಬಂದಾಗ ಅದೇ ಅಪಶಕುನದ ಕುರಿತು ಹಲ್ಲಿಯು ಲೊಚಗೊಟ್ಟಿತು ಲೊಚಲೊಚ ಲೊಚಲೊಚ. ಸಿದ್ದಯ್ಯನಿಗೆ ಚಿಂತೆ. ಮರುದಿನ ಎದ್ದಾನು ಸಿದ್ದಯ್ಯ ಕತ್ತೆ ಏಳಿಲ್ಲ, ಎದ್ದಾನು ಸಿದ್ದಯ್ಯ ಕತ್ತೆಯೂ ಏಳಿಲ್ಲ, ಹೊಟ್ಟೆಯು ಊದಿ ಮೈಯೆಲ್ಲ ತನ್ನಗಾಗಿ ಶಿವನ ಪಾದ ಶಿವ ತನ್ನ ಪಾದಕ್ಕೆ ಕರ್ಕೊಂಡ. ಆರನೆಯ ಪದ್ಯ ನೋಡಿ. ಮರುದಿನ ಬೆಳಗಾಗಿದೆ. ದಿನನಿತ್ಯದ ಕಾಯಕಕ್ಕೆ ಸಿದ್ದಯ್ಯ ಎದ್ದನು. ಆದರೆ ತನ್ನ ಮಗ್ಗುಲಲ್ಲೇ ಮಲಗಿಕೊಂಡಿರುವಂಥ ಕತ್ತೆ ಇಂದು ಕತ್ತೆ ಏಳಲಿಲ್ಲ. ಏಕೆಂದು ವಿಚಾರಿಸಿದರೆ ಕತ್ತೆಯ ಮೈಯೆಲ್ಲ ಊದಿಕೊಂಡಿದೆ, ಹೊಟ್ಟೆ ಉಬ್ಬಿದೆ, ಸತ್ತು ಬಹಳತ್ತು ಹೊತ್ತಾಗಿದೆ, ಮೈ ತಣ್ಣಗಾಗಿದೆ. ಅಂದರೆ ಅಲ್ಲಿ ಕತ್ತೆ ಶಿವನ ಪಾದ ಸೇರಿಕೊಂಡಿದೆ ಅಂತ. ಏಳನೆಯ ಪದ್ಯ. ಸಿದ್ದಯ್ಯ ತುಂಬ ದುಃಖವನ್ನು ಪಡ್ತಾನೆ. ಮುಂದೇನು ಮಾಡೋದು, ಪ್ರೀತಿಯ ಕತ್ತೆ ತೀರಿ ಹೋಯಿತು. ಊರ ಸೀಳಾದಿಲಿ ಊರ ಸೀಳಾದಿಲಿ ಕತ್ತೆಯ ಮಣ್ಣು ಮಾಡಿ ಗಂಧದ ಕಡ್ಡಿಯ ಹಚ್ಚವನೆ, ಸಿದ್ದಯ್ಯ ತೆಂಗಿನಕಾಯಿಯ ಒಡೆದವನೇ. ಸತ್ತಿರುವಂಥ ಪ್ರೀತಿಯ ಕತ್ತೆಯನ್ನು ಮಣ್ಣು ಮಾಡಬೇಕು. ಎಲ್ಲಿ ಮಾಡೋದು? ಮಧುಗಿರಿಯ ಆ ಊರಿನ ಸೀಳು ಹಾದಿಯಲ್ಲಿ ಅಂತ ಅರ್ಥ.
ಸೀಳಾದಿಯಲ್ಲಿ ಅಂತಂದರೆ ಸೀಳು ಹಾದಿ ಅಂತಂದರೆ ಕಣಿವೆಯ ಹಾದಿ ಅಂತ ಒಂದರ್ಥ ಇರ್ಬೋದು, ಇಲ್ಲ ಅಂತಂದರೆ ಇನ್ನೊಂದರ್ಥ ಕ್ರಾಸ್ ಅಂತೀವಲ್ಲ, ಕ್ರಾಸ್ ಅಂತಂದರೆ ಸೀಳು ಹಾದಿ, ಕವಲು ಅಂತೀವಲ್ಲ ಹಾಗೆ. ಕ್ರಾಸ್ನ ಪಕ್ಕದಲ್ಲಿ, ರಸ್ತೆಗಳ ಕ್ರಾಸಿನ ಪಕ್ಕದಲ್ಲಿ ತನ್ನ ಪ್ರೀತಿಯ ಕತ್ತೆಯನ್ನು ಮಣ್ಣು ಮಾಡಿ ಅದರ ಗೋರಿಯ ಮೇಲೆ ಒಂದು ಕಲ್ಲನ್ನು ಇರಿಸಿ ಅದರ ಮುಂದೆ ಊದುಬತ್ತಿಯನ್ನು ಹಚ್ಚಿ ತೆಂಗಿನಕಾಯಿಯನ್ನು ಒಡೆದು ಪೂಜಿಸಿದ್ದಾನೆ ತನ್ನ ಪ್ರೀತಿಯ ಕತ್ತೆಗೆ ಸಿದ್ದಯ್ಯ. ಮುಂದೆ ಏನಾಯಿತು? ಎಂಟನೇ ಪದ್ಯ. ಸಿದ್ದಯ್ಯನ ಗೋಳನು ಕೇಳೋರು ಯಾರಯ್ಯ, ಮನವೆಲ್ಲವನುಗಿ ಮರುಳಾಗಿ ಸಿದ್ದಯ್ಯ ಹೊರಟನು ದುಃಖದಿ ದೇಶಾಂತರ. ಪ್ರೀತಿಯ ಕತ್ತೆ ಇಲ್ಲದ ಮೇಲೆ ತನಗೆ ಜೀವನವೇ ಬೇಡವೆನಿಸಿತು. ಇನ್ನೇನು ಮಾಡೋದು, ಪ್ರೀತಿಯ ಕತ್ತೆನೂ ಕೂಡ ಹೋಯಿತು, ಇನ್ನು ಹೆಂಗಿರೋದು ಅಂದುಕೊಂಡು ತನ್ನ ಪ್ರೀತಿಯ ಕತ್ತೆ ತೀರಿಕೊಂಡಿದ್ದರಿಂದ ತುಂಬ ಸಂಕಟವನ್ನು ಪಟ್ಟನು. ಮನದಲ್ಲಿ ಮಮ್ಮಲ ಮರುಗಿದನು. ದುಃಖದಿಂದ ದಿಕ್ಕೆಟ್ಟು ಸಾಕು ಈ ಸ್ಥಳವೆಂದು ತಿಳಿದು ದೇಶಾಂತರ ಹೊರಟು ಬಿಟ್ಟನು. ಆತ ಹೋದ್ಮೇಲೆ ಇಲ್ಲೇನಾಯಿತು ಅಂತಂದರೆ ಒಂಬತ್ತನೆಯ ಪದ್ಯ. ವ್ಯಾಪಾರ ಕೊಂಟಿದ್ದ ದೂರಾದ ಜಯಶೆಟ್ಟಿ, ವ್ಯಾಪಾರ ಕೊಂಟಿದ್ದ ದೂರಾದ ಜಯಶೆಟ್ಟಿ ನೋಡಿದ ಸಿದ್ದಯ್ಯನ ಗಣಪೂಜೆ, ಬಂದಿಲ್ಲಿ ಕೈ ಮುಗಿದು ಒಂಟನು ವ್ಯಾಪಾರಕ್ಕೆ. ವ್ಯಾಪಾರ ಅಂತಂದರೆ ವ್ಯಾಪಾರ ಅಂತ ಅರ್ಥ. ಒಬ್ಬ ಜಯಶೆಟ್ಟಿ ಅನ್ನುವಂಥವ ಅದೇ ಮಧುಗಿರಿಯ ಪಟ್ಟಣದಲ್ಲಿರುವ ವ್ಯಾಪಾರಿ, ಮುತ್ತು ರತ್ನಗಳ ವ್ಯಾಪಾರಿ. ದೂರದ ದೇಶಕ್ಕೆ ವ್ಯಾಪಾರಕ್ಕೆ ಹೊರಟಿದ್ದ ಜಯಶೆಟ್ಟಿ ಸಿದ್ದಯ್ಯನು ಮಾಡಿದ ಮಹಾಪೂಜೆಯನ್ನು ಕಂಡು ಆ ಕತ್ತೆಗೆ ಕೈ ಮುಗಿದು ವ್ಯಾಪಾರಕ್ಕೆ ಹೋದನು. ಮನದಲ್ಲಿ ಏನು ಸ್ಮರಿಸಿದನೋ ಗೊತ್ತಿಲ್ಲ, ವ್ಯಾಪಾರಕ್ಕೆ ಹೋಗುವ ಮುನ್ನ ಆ ಕತ್ತೆಯ ಗೋರಿಗೆ ಕೈ ಮುಗಿದು ಹೊರಟನು. ಹತ್ತನೇ ಪದ್ಯ. ಶೆಟ್ಟಿಗೆ ಅವತ್ತು ಪ್ಯಾಟೀಲಿ ಸೌಭಾಗ್ಯ, ಬೆಳ್ಳಿಯ ಅಳಕೊಂಡ ಬಳ್ಳ ಬಳ್ಳ, ನಮ್ಮ ಶೆಟ್ಟಿ ಬಂಗಾರ ಬಾಚಿಕೊಂಡ ಚೀಲ ಚೀಲ. ಅವತ್ತು ಎಷ್ಟೊಂದು ಅಧಿಕ ಲಾಭ ಬಂತು ಅಂತಂದರೆ ಭಾಳ ಅದ್ಭುತವಾದ ವ್ಯಾಪಾರ ಆಯಿತು. ಶೆಟ್ಟಿಯು ಕತ್ತೆಗೆ ಕೈ ಮುಗಿದು ಹೋಗಿದ್ದರಿಂದ ಸೇರುಗಟ್ಟಲೆ ಬೆಳ್ಳಿಯನ್ನು ಅಳೆದು ಅಳೆದು ತಂದ, ಮೂಟೆ ಕಟ್ಟಿದನು ಅವುಗಳನ್ನು, ಚೀಲುಗಟ್ಟಲೆ ಬಂಗಾರವ ಬಂಗಾರವನ್ನು ವ್ಯಾಪಾರ ಮಾಡಿ ತಂದನು ಶೆಟ್ಟಿ. ನಂತರ ಮರುಗಿ ಊರಿಗೆ ಬರ್ತಾನೆ. ಊರಿಗೆ ಬಂದ ಮೇಲೆ ಈ ಪದ್ಯ. ಮನೆಗೋಗೋ ದಾರೀಲಿ ಶೆಟ್ಟಿ ಗೋರಿಯ ಮುಂದೆ ಕೈ ಮುಗಿದು ಬಿದ್ದು ನಮಸ್ಕಾರ, ಕೈ ಮುಗಿದು ಬಿದ್ದು ನಮಸ್ಕಾರ ಮಾಡಿಕೊಟ್ಟ ದೇವರ ಕಂಬ ಅದ ಎಣ್ಣೆ. ಶೆಟ್ಟಿಯು ವ್ಯಾಪಾರವನ್ನು ಮುಗಿಸಿಕೊಂಡು ಮರಳಿ ಬಂದು ತಾನು ಮನೆಗೆ ಹೋಗುವ ದಾರಿಯಲ್ಲಿ ಮತ್ತೆ ಆ ಕತ್ತೆಯ ಗೋರಿಯನ್ನು ಕಂಡು ಮತ್ತೆ ಕೈ ಮುಗಿದು ನಿಂತು ನಂತರ ಬಿದ್ದು ಸಾಷ್ಟಾಂಗ ನಮಸ್ಕಾರ ಹಾಕಿದನು. ನೀನಾದೆ ನನ್ನ ಪಾಲಿಗೆ ದೇವರು ಎಂದು ಅದಕ್ಕೆ ಎಣ್ಣೆಯ ದೀಪವನ್ನು ಹಚ್ಚಿದನು ಅಲ್ಲಿ.
ಹನ್ನೆರಡನೇ ಪದ್ಯ. ಊರ ಊರೂರ ಸುದ್ದೀಲಿ ಜನಕ್ಕೆ ಭಕ್ತಿ ಹುಟ್ಟಿ ಸೇರಿತು ಪರುಸೆ ಗೋರಿ ದೇವರ ಹೆಸರಲ್ಲಿ ಹೆಸರೇಲಿ ಗುಡಿಯೊಂದು ನಿಂತಿತ್ತಲ್ಲೋ ಮುಗಿಲದ್ದ, ಜನಮರುಳೋ ಜಾತ್ರೆ ಮರುಳೋ ಮೌಢ್ಯತೆಯ ಸಾಗರವೇ ಇಲ್ಲಿ ತುಳುಕುತ್ತಿತ್ತು. ಶೆಟ್ಟಿಯು ವ್ಯಾಪಾರದ ಈ ಲಾಭದ ಸುದ್ದಿ ಶೆಟ್ಟಿಯ ವ್ಯಾಪಾರದ ಈ ಲಾಭದ ಸುದ್ದಿ ಊರಿಂದ ಊರಿಗೆ ಹಬ್ಬಿತು. ಸುತ್ತಮುತ್ತಲಿನ ಜನರೆಲ್ಲರಿಗೂ ಕೂಡ ಹಬ್ಬಿತು. ಜನರಿಗೆ ಈ ಕತ್ತೆಯ ಮೇಲೆ ಭಕ್ತಿ ಹುಟ್ಟಿ ಜನಸಮೂಹವೇ ಅಲ್ಲಿ ಜನಸಾಗರದಂತೆ ಭಕ್ತ ಸಮೂಹವೇ ಗೋರಿ ದೇವರು ಎಂಬ ಹೆಸರಿನಲ್ಲಿ ದೊಡ್ಡದಾದ ಗುಡಿಯೊಂದನ್ನು ಕಟ್ಟಿಯೇ ಬಿಟ್ಟರು. ಹದಿಮೂರನೇ ಪದ್ಯ. ಕೈ ಚಾಚಿ ಕೈ ಚಾಚಿ ಭಿಕ್ಷದೋರು ಮೈ ಚಾಚಿ ಸೂಳೆಯರು ಭಕ್ತಿಯಿಲಿ ಕುಡದ ಕುಣಿಯೋರು ಸೇರವರೇ ಬಿಳಿ ಟೋಪಿಯೋರ ಬೆಳಕೇಲಿ. ಜನಮರುಳೋ ಜಾತ್ರೆ ಮರುಳೋ ಬಾಯಿಂದ ಬಾಯಿಗೆ ಈ ಗೋರಿ ದೇವರ ಮಹಿಮೆ ಅಪಾರವಾಗಿ ಹಬ್ಬಿದೆ. ದೊಡ್ಡದಾದ ಗುಡಿಯನ್ನೇ ಕಟ್ಟಿ ಜಾತ್ರೆಯನ್ನು ಮಾಡಿದರು, ನಿರ್ಮಿಸಿದರು. ಹಾಡೋರು ಕೂಡಿದರು, ನೃತ್ಯ ಸಮೂಹ ಮಾಡುವ ಮಾಡುವವರು ಹಾಡುವವರು ಹಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು, ನೃತ್ಯ ಮಾಡುವವರು ನೃತ್ಯ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು, ಕುಣಿದು ಕುಪ್ಪಳಿಸುವ ರಾಜಕಾರಣಿಗಳು ಎಲ್ಲರೂ ಅಲ್ಲಿ ಸೇರಿದರು. ಹದಿನಾಲ್ಕನೇ ಪದ್ಯ. ಪೂಜೆಗೆ ವೈದಿಕರು, ದಾನಕ್ಕೆ ಸಾಹುಕಾರರು, ಕತ್ತೆಯ ಗೋರಿಯ ಮೇಲೆ ಕೈಲಾಸ ಹಬ್ಬಿತು, ರಾಜರಾಣಿಗೆ ಸುದ್ದಿ ಹೋಯಿತು. ಈ ಗೋರಿ ದೇವರಿಗೆ ಪೂಜೆ ಸಲ್ಲಿಸಲು ವೈದಿಕ ಪೂಜಾರಿಗಳು ನೀ ಮುಂದು ನಾ ಮುಂದು ಎಂದು ನೀ ಮುಂದು ನಾ ಮುಂದು ಎಂದು ಗಡಬಡಿ ಮಾಡುತ್ತಿದ್ದಾರೆ. ಈ ಗೋರಿ ದೇವರ ಗುಡಿಗೆ ದಾನವ ಕೊಡುತ್ತೇನೆ ಎಂದು ಸಾಹುಕಾರರು ನೀ ಮುಂದು ನಾ ಮುಂದು ಎಂದು ಬಂದಿದ್ದಾರೆ. ಕತ್ತೆಯ ಗೋರಿಯ ಕತ್ತೆಯ ಗೋರಿಯ ಮೇಲೆ ಶಿವನ ಕೈಲಾಸವೇ ನಿರ್ಮಾಣವಾಗಿದೆ. ವಿಷಯ ತಿಳಿಯಿತು ಮಧುಗಿರಿಯ ರಾಜರಾಣಿಗೆ. ಅವರೂ ಬಂದರು ಇಲ್ಲಿ ಓಡೋಡಿ ಈ ಕತ್ತೆ ಎಂಬ ಕತ್ತೆ ಎಂಬ ಗೋರಿ ದೇವರನ್ನು ನೋಡಲು. ಹದಿನೈದನೇ ಪದ್ಯ. ರಾಜ ಶೃಂಗಾರವಾದ ರಾಣಿ, ರಾಜ ಶೃಂಗಾರವಾದ ರಾಣಿ ಶೃಂಗಾರವಾದಳು ಅಂದರೆ ಶೃಂಗಾರವಾದಳು. ಕತ್ತೆಯ ಪೂಜೆಗೆ ಕುದುರೆಯ ಏರಿಕೊಂಡು ಬಂದರು ಗೋರಿಯ ದೇವರಿಗೆ. ಈ ಗೋರಿ ದೇವರ ಮಹಿಮೆ ಅಥವಾ ಕತ್ತೆಯ ಮಹಿಮೆ ರಾಜರಾಣಿಯರಿಗೆ ಗೊತ್ತಾಗಿ ಸುಂದರವಾದ ರಾಣಿ ಗೋರಿ ದೇವರನ್ನು ಕಂಡು ಪೂಜಿಸಿ ಆಶೀರ್ವಾದ ಪಡೆಯಲು ಸಿಂಗಾರ ಮಾಡಿಕೊಂಡು ರಾಜ ರಾಜನ ಜೊತೆಗೆ ರಾಣಿ ಕುದುರೆಯನ್ನು ಹತ್ತಿ ಕುದುರೆಯನ್ನೇರಿ ಸೇರಿಕೊಂಡು ಗೋರಿ ದೇವರ ದರ್ಶನವನ್ನು ಪಡೆಯಲು ಬಂದರು. ಮುಂದೆ ದಾರಿ ದೇವರ ಕಂಡು ಧನ್ಯರಾಗಲು ಅಂದು, ದಾರಿ ದೇವರ ಕಂಡು ಧನ್ಯರಾಗಲು ಅಂದು ರಾಜರಾಣಿಯರ ಜೊತೆ ಪರಿವಾರ ಹರಿದಿತ್ತು ಕೂಡಿತು ಪರುಸೆ ಕಡಲಾಗಿ. ಅರ್ಥ ಹೇಗಿದೆ? ರಾಜರಾಣಿಯರಿಬ್ಬರೂ ಗೌರಿ ದೇವರ ಮೇಲೆ ಅಪಾರವಾದ ಭಕ್ತಿಯನ್ನು ಹೊಂದಿದ್ದಾರೆ ಅಂತಂದರೆ ಇನ್ನು ಪ್ರಜೆಗಳ ಕಥೆ ಏನು? ಇಲ್ಲಿ ರಾಜರಾಣಿ ಇವರೇ ಮೌಢ್ಯರಾಗಿದ್ದಾರೆ, ರಾಜರಾಣಿ ಇಬ್ಬರೇ ಇವರು ಇಲ್ಲಿ ಗೋರಿ ದೇವರನ್ನ ಮೇಲೆ ಗೋರಿ ದೇವರನ್ನು ನಂಬಿದ್ದಾರೆ ಅಂತಂದರೆ ಇನ್ನು ಇವರನ್ನು ನಂಬಿರುವಂಥ ಪ್ರಜೆಗಳು ಅದು ಜನಮರಳು ಜಾತ್ರೆ ಮರಳು. ಹಾಗೆ ರಾಣಿ ರಾಜರಾಣಿಯರಿಬ್ಬರು ದಾರಿ ಗೋರಿಯ ದೇವರನ್ನು ಕಂಡು ಧನ್ಯರಾಗಲು ಬಂದ ಅಂದಿನ ದಿನ ಅವರ ಜೊತೆಗೆ ಭಕ್ತ ಸಮೂಹವು ಸಾಗರ ಸಾಗರದಂತೆ ಸೇರಿತ್ತು. ನಂತರ ಹದಿನೇಳನೇ ಪದ್ಯ. ಗೋರಿ ದೇವರ ಮಹಿಮೆ ಕೊಂಡಾಟ ನಡೆದಾಗ ತಳ್ಳಾಟ ಹೊರಗೆ ಆಗಿತ್ತು. ಕತ್ತಿಡಿದು ತಳ್ಯಾರ್ ತಳವಾರು ಕತ್ತಿಡಿದು ತಳವಾರು ಸಿದ್ದಯ್ಯನ ತಳ್ಳುತ್ತಾರೆ. ಅಲ್ಲಿ ಮರುಳಿ ಬಂದ ಜನಸಮೂಹವೇ ಸೇರಿದೆ. ಕತ್ತೆಯ ಮಹಿಮೆ ಕೊಂಡಾಟಗಳು ಅಪಾರವಾಗಿ ನಡೆದಿದೆ. ಇದನ್ನು ನೋಡಲು ಮರಳಿ ಸಿದ್ದಯ್ಯ, ದೇಶಾಂತರ ಹೋಗಿರುವಂಥ ಸಿದ್ದಯ್ಯ ಮರಳಿ ಬಂದು ಇಲ್ಲೇನು ನಡೀತಾ ಇದೆ ಅನ್ನೋದನ್ನು ನೋಡೋಕೆ ಹೋಗ್ತಾನೆ. ಗೋರಿಯ ದೇವರ ಮಹಿಮೆ ಕೊಂಡಾಟ ಭಕ್ತಿಯ ಉತ್ತುಂಗ ನಡೆಯುವುದನ್ನು ನೋಡೋಕೆ ಹೋದ ಸಿದ್ದಯ್ಯ ಏನಿದೆ ಇಲ್ಲೇ ಅನ್ನೋದನ್ನು, ತನ್ನ ಪ್ರೀತಿಯ ಕತ್ತೆಯ ಗೋರಿ ಅನ್ನೋದು ಆತನಿಗೆ ಇನ್ನೂ ಕೂಡ ಗೊತ್ತಿಲ್ಲ. ಆದರೆ ಸಾಗರ ಸಾಗರದಷ್ಟು ಸಮೂಹವೇ ಸೇರಿದೆ. ಗೋರಿ ದೇವರ ಮಹಿಮೆ ಕೊಂಡಾಟ ಭಕ್ತಿಯ ಉತ್ತುಂಗವೇ ಅಲ್ಲಿ ನಡೆಯುತ್ತಿರುವುದನ್ನು ನೋಡೋಕೆ ಹೋದ ಸಿದ್ದಯ್ಯನನ್ನು ಅಲ್ಲಿನ ಸೇವಕರು ಸಿದ್ದಯ್ಯನನ್ನು ಕುತ್ತಿಗೆ ಮೇಲೆ ಕೈ ಹಾಕಿ ತಳ್ಳಿದರಂತೆ ಸಿದ್ದಯ್ಯನನ್ನು ಹೊರಗೆ. ನಂತರ ದೇಶಾಂತರ ಹೋಗಿದ್ದ ಸಿದ್ದಯ್ಯ ಕತ್ತೆಯ ಹೂತ ಜಾಗವ ನೋಡು ಆಸೆಯಲ್ಲಿ ಬಂದವನೇ, ಹುಡುಕುತ್ತ ನಿಂತವನೇ ಹೂತ ಜಾಗ, ಇನ್ನೆಲ್ಲಿ ಹೂತ ಜಾಗ. ದುಃಖದಿಂದ ದೇಶಾಂತರ ಹೋಗಿದ್ದ ದೇಶಾಂತರ ಹೋಗಿದ್ದ ಸಿದ್ದಯ್ಯ ಸಿದ್ದಯ್ಯ ತನ್ನ ಕತ್ತೆಯನ್ನು ಹೂತ ಜಾಗ ಎಲ್ಲಿ ನಾನು ಪ್ರೀತಿಯ ಕತ್ತೆಯನ್ನು ಇಲ್ಲೇ ಹೂತಿದ್ದೆ ಅನ್ನೋದು ಕೂಡ ಅಲ್ಲಿ ಗುರುತಿಲ್ಲ. ಆ ಗೋರಿಯ ಮೇಲೆ ದೊಡ್ಡದಾದ ಗುಡಿಯನ್ನೇ ಕಟ್ಟಿದ್ದಾರೆ. ಜಾತ್ರೆಯೇ ನೆರವೇರಿದೆ, ದೊಡ್ಡದಾದ ಸಮೂಹವೇ ಏರ್ಪಟ್ಟಿದೆ, ದೊಡ್ಡ ಭಕ್ತ ಸಾಗರವೇ ಅಲ್ಲಿ ಸೇರಿದೆ. ರಾಜರಾಣಿಯರೇ ಈ ಗೋರಿ ದೇವರಿಗೆ ಶರಣಾಗಿದ್ದಾರೆ ಅಂತಂದರೆ ಇನ್ನು ಇವರನ್ನು ನಂಬಿರುವಂಥ ಪ್ರಜೆಗಳು ಇನ್ನಷ್ಟು ನಂಬಿರಬಹುದು. ಅದಕ್ಕೆ ದುಃಖದಿಂದ ದೇಶಾಂತರ ಹೋಗಿದ್ದ ಸಿದ್ದಯ್ಯ ತನ್ನ ಕತ್ತೆಯನ್ನು ಹೂತ ಜಾಗ ನೋಡುವ ಆಸೆಯಿಂದ ಮರಳಿ ಬಂದವನೇ, ಹುಡುಕುತ್ತಾ ನಿಂತವನೇ, ತಲೆ ಕೆರೆದುಕೊಳ್ಳುತ್ತಾ ನಿಂತವನೇ, ಇನ್ನೆಲ್ಲಿ ತನ್ನ ಕತ್ತೆ ಗೋರಿ, ತನ್ನ ಕತ್ತೆಯ ಗೋರಿ, ಅದು ಈಗ ದಾರಿಯ ಗೋರಿಯ ದೇವರ ಗುಡಿ, ದಾರಿಯ ದೇವರ ಗೋರಿಯ ಗುಡಿ ಅಷ್ಟೇ.
ಇಷ್ಟು ಇರುವಂಥ ಮಾಹಿತಿ. ಇಂತಿ ನಿಮ್ಮ Bhimanna sir, B G S Spardha Academy. ನಿಮಗೆ ಬೇಕಾಗಿರುವ ನೋಟ್ಸ್ಗಳನ್ನು ಕಮೆಂಟ್ಸ್ ಮಾಡುವ ಮಾಡುವ ಮೂಲಕ ತಿಳಿಸಿ. Thank you, ಧನ್ಯವಾದ.